ಎಲ್ರಿಗೂ ನಮಸ್ಕಾರ. Shreeprabha Studio ಇದು ಕಳೆದ ನಾಲ್ಕು ವರ್ಷದ ಹಿಂದೆ ಒಬ್ಬರ ಕನಸಾಗಿತ್ತು. ಇವತ್ತು ನಮ್ಮೆಲ್ಲರ ಹೃದಯ ಹೃದಯದಲ್ಲಿ ಅಚ್ಚೊತ್ತಿದ ನನಸಾಗಿದೆ. ಕಾರಣ ಅಂತಂದರೆ ಅಲ್ಲಿ ಕೆಲಸ ಮಾಡುವಂಥವರ ಆ ಡೆಡಿಕೇಟೆಡ್ ವರ್ಕು ಮತ್ತು ಅವರು ತೆಗೆದುಕೊಳ್ಳುವಂತಹ ಕಾರ್ಯಕ್ರಮಗಳ ಒಂದು ಕ್ವಾಲಿಟಿ, ಇದರಿಂದನೇ ಹೆಸರು ಮಾತಾಗಿರ್ತಕ್ಕಂಥದ್ದು Shreeprabha Studio. Corona lockdown ಸಂದರ್ಭ ಕಲಾವಿದರಿಗೆ ರಂಗಸ್ಥಳ ಏರಿ ಕುಣಿಲಿಕ್ಕೆ ಆಗ್ತಿರಲಿಲ್ಲ. ಕಲಾ ಪ್ರೇಮಿಗಳಿಗೆ ಅದನ್ನು ನೋಡುವಂತಹ ತವಕ, ಅಂಥದ್ರಲ್ಲಿ ಯುವ ಮನಸ್ಸುಗಳಲ್ಲಿ ಮೂಡಿರ್ತಕ್ಕಂತಹ ಒಂದು ಕಲ್ಪನೆ, ಒಂದು ಯೋಜನೆ ಅಂತಂದರೆ ಈ Shreeprabha Studio. ಇದರ ಮೂಲಕವಾಗಿ ಕಳೆದ ನಾಲ್ಕು ವರ್ಷಗಳಿಂದ ಸತತವಾಗಿ ಧಾರ್ಮಿಕ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ತನ್ನ ದಾಪುಗಾಲ ನಿರಿಸಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದಂತಹ ಈ Shreeprabha Studio ಈ ದಿನ ಯುಗಾದಿ ದಿನ, ಹೊಸ ಸಂವತ್ಸರದ ದಿನ ಹೊಸ ಹೆಜ್ಜೆಯನ್ನು ಇಡ್ತಾ ಇದೆ. ಸಮಾಜಮುಖಿ ಕಾರ್ಯಕ್ರಮಗಳನ್ನು ಪಕ್ಷಾತೀತವಾಗಿ ತೋರಿಸಲಿಕ್ಕೆ ಹಾಗೂ ಸಮಾಜದ ಆಗುಹೋಗುಗಳಿಗೆ ತನ್ನದೇ ಆದಂಥ ಕೊಡುಗೆ ನೀಡಲಿಕ್ಕೆ ನಿಮ್ಮ ಮುಂದೆ ಬರ್ತಾ ಇದೆ ಇವತ್ತಿಂದ Shreeprabha Media. ಈ ಒಂದು Shreeprabha Mediaಕ್ಕೆ ನಾವು ನೀವೆಲ್ಲರ ಸಹಕಾರ ಇರಬೇಕು. ಹಾಗಾಗಿ ಅದಕ್ಕೆ ಈ ದಿನದಿಂದ ನಮ್ಮೆಲ್ಲರ ದೃಢ ಸಂಕಲ್ಪವನ್ನು ಇದನ್ನು ವೀಕ್ಷಣೆ ಮಾಡೋದರ ಮೂಲಕ ಸಾಮಾಜಿಕ ಜವಾಬ್ದಾರಿಗಳನ್ನು ಅರಿತ ಪ್ರಜ್ಞಾವಂತ ನಾಗರಿಕರಾಗಿ ನಾವೆಲ್ಲ ಮುಂದುವರಿಯೋಣ. ಅನೇಕರು ಶುಭಕಾಮನೆಗಳನ್ನು ಕೋರಿದ್ದಾರೆ. ಅವರ ಆಶೀರ್ವಾದ, ಹಿರಿಯರ ಸಲಹೆ ಎಲ್ಲವನ್ನು ಸಮಾನವಾಗಿ ತೆಗೆದುಕೊಂಡು ನಾವು ಮುನ್ನಡೀತೇವೆ ಅಂತ ನಿಮ್ಮ ಮುಂದೆ ಆಶ್ವಾಸನೆ ಇಡ್ತಾ ಇವತ್ತಿನಿಂದ ನೀವೆಲ್ಲ ನೋಡಿ Shreeprabha Media.
ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯ ಕಿಂಕರೀಯಸ್ಯ ಸಾ ಮಾಯಾ ಶಂಕರಾಚಾರ್ಯಮಾಶ್ರಯೇ.
Shreeprabha Studio ವಾಹಿನಿಯ ಮೂಲಕ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಹಾಗೆಯೇ ಅನೇಕ ನಾಡಿನ ಅನೇಕ ವಿದ್ವಾಂಸರ ಸಂದರ್ಶನವನ್ನು ಮಾಡಿ ಅದನ್ನು ಜನತೆಗೆ ತಿಳಿಸುವ ಮೂಲಕ ಉತ್ತಮ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಹಾಗೆಯೇ ನಮ್ಮ ನಾಡಿನ ಸಾಮಾಜಿಕ ಹಾಗೂ ರಾಜಕೀಯ ವಿಷಯಗಳನ್ನು ಜನರಿಗೆ ತಿಳಿಸುವ ಸಲುವಾಗಿ ನೂತನವಾಗಿ ಪ್ರಾರಂಭವಾಗುತ್ತಿರುವ ಶ್ರೀಪ್ರಭಾ ಮೀಡಿಯಾವೂ ಕೂಡ ಉತ್ತಮವಾಗಿ ಜನಮನ್ನಣೆಯನ್ನು ಗಳಿಸುವಲ್ಲಿ ಯಶಸ್ವಿಯಾಗಲಿ ಎಂದು ನಮ್ಮ ಆರಾಧ್ಯ ದೇವರಲ್ಲಿ ಪ್ರಾರ್ಥಿಸಿ ಆಶೀರ್ವದಿಸುತ್ತಿದ್ದೇವೆ.
ಸಮಸ್ತ ನಾಗರಿಕರಿಗೆ ಯುಗಾದಿ ಹಬ್ಬದ ಶುಭಕಾಮನೆಗಳು. Shreeprabha Media ಇಂದಿನಿಂದ ಪ್ರಾರಂಭವಾಗ್ತಾ ಇರುವ ಉತ್ತರ ಕನ್ನಡ ಜಿಲ್ಲೆಯ ಒಂದು ಹೊಸ ವಾಹಿನಿಗೆ ನಾನು ಹಾರ್ದಿಕವಾಗಿ ಶುಭಕಾಮನೆಗಳನ್ನು ಹೇಳ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಈ ಶ್ರೀಪ್ರಭಾ ಮೀಡಿಯಾದಿಂದ ಅನೇಕ ವಿಚಾರಗಳು ನಿಮ್ಮನ್ನು ತಲುಪಲಿದೆ. ಅದು ಸಾಮಾಜಿಕವಾಗಲಿ, ಭೌಗೋಳಿಕವಾಗಲಿ ಅಥವಾ ರಾಜಕೀಯವಾಗಲಿ, ಯಾವುದೇ ವಿಚಾರವಾಗಲಿ ಹೆಚ್ಚಿನ ವಿಷಯಗಳು ನಿಮ್ಮನ್ನು ಹೆಚ್ಚು ಹೆಚ್ಚು ತಲುಪುವಂಥ ಒಂದು ವಾಹಿನಿ ಆಗಲಿದೆ. ಆ ವಾಹಿನಿಗೆ ನಾನು ಸಂಪೂರ್ಣವಾಗಿ ಪ್ರೀತಿಯಿಂದ ಶುಭಕಾಮನೆಗಳನ್ನು ಹೇಳ್ತೇನೆ. ನನ್ನ ಜೊತೆಗೆ ನಿಮ್ಮ ಆಶೀರ್ವಾದವೂ ಇರಲಿ ಅಂತ ಹಾರೈಸ್ತೇನೆ. ನಮಸ್ತೆ.
ನಮಸ್ಕಾರ, ನಾನು ಸುರೇಶ್ ಚಂದ್ರ ಹೆಗಡೆ. ಶ್ರೀಪ್ರಭಾ ಇಲ್ಲಿ ಈ ಜಿಲ್ಲೆಯಲ್ಲಿ ಮನೆ ಮಾತಾದಂಥ ಒಂದು ಸ್ಟುಡಿಯೋ. ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕ ವಿಚಾರಗಳಲ್ಲಿ ಅದರ ಪ್ರಸಾರದಲ್ಲಿ ತನ್ನದೇ ಆದಂತಹ ಹೆಜ್ಜೆಯನ್ನು ಈ ಜಿಲ್ಲೆಯಲ್ಲಿ ಮೂಡಿಸಿದಂತಹ ಒಂದು ಸಂಸ್ಥೆ. ಈಗ Shreeprabha Media ಅಂತ ಇವತ್ತಿಂದ ಚಾಲೂ ಮಾಡ್ತಾ ಇದ್ದಾರೆ. ಯುಗಾದಿಯ ಈ ಸುಸಂದರ್ಭದಲ್ಲಿ ಇದರ ವ್ಯವಸ್ಥಾಪಕರು ಮತ್ತು ಇದರ ಸಂಬಂಧಪಟ್ಟ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಬಡವರ ಮತ್ತು ಸಮಾಜದ ಅಭಿವೃದ್ಧಿಯ ಕುರಿತಾಗಿ ಒಳ್ಳೆಯ ವಿಚಾರಗಳ ಇದರ ಮೂಲಕ ಬರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ. ಶುಭವಾಗಲಿ.
ಶ್ರೀಪ್ರಭಾ ಸ್ಟುಡಿಯೋವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿ ಈಗ ಶ್ರೀ ಶ್ರೀಪ್ರಭಾ ಮೀಡಿಯಾವನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಯುಗಾದಿಯ ದಿನದಂದು ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಒಳ್ಳೆಯ ಒಂದು ಶುಭಾಶಯವನ್ನು ನಾವು ಅವರಿಗೆ ಕೋರ್ತಾ ಇದ್ದೇನೆ. ಸಮಾಜಕ್ಕೆ ಒಳ್ಳೆಯ ಮೆಸೇಜನ್ನು ಕೊಡಲಿ. ಸಮಾಜ ಸುಧಾರಣೆಯಲ್ಲಿ ಇವರ ಮೀಡಿಯಾದಿಂದ ಒಳ್ಳೊಳ್ಳೆಯ ಸುದ್ದಿಗಳು ಬಿತ್ತರವಾಗಲಿ. ಇದರಿಂದ ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ ಹೇಳುವಂಥದ್ದು ಒಂದು ಶುಭಾಶಯವನ್ನು ನಾವು ಕೋರ್ತಾ ಇದ್ದೇವೆ.
ನಮಸ್ಕಾರ, ನಾನು ಸತೀಶ್ ಹೆಗಡೆ, ಹೋಟೆಲ್ ಸಾಮ್ರಾಟ್ ಸಿರ್ಸಿ, Shreeprabha Studio ಸಿರ್ಸಿ, ಉತ್ತರ ಕನ್ನಡ. ಇದು ತಮಗೆಲ್ಲ ಈಗಾಗಲೇ ಮನೆ ಮಾತಾಗಿರುವಂಥ ಒಂದು ಸ್ಟುಡಿಯೋ.
ಇವರು ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ Shreeprabha Media ಅಂತ ಹೇಳಿ ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. Shreeprabha Media ರಾಜ್ಯದಾದ್ಯಂತ ಹೆಸರು ಮಾಡಲಿ, ಉತ್ತರ ಕನ್ನಡದ ಮನೆ ಮಾತಾಗಲಿ, ಉತ್ತಮ ಸಾಮಾಜಿಕ ಕಳಕಳಿಯುಳ್ಳಂಥ ಕಾರ್ಯಕ್ರಮಗಳನ್ನು ಕೊಡಲಿ, ಉತ್ತರ ಕನ್ನಡಕ್ಕೆ ಹೆಮ್ಮೆ ಆಗಲಿ ಅಂತ ಹೇಳಿ ಈ ಮೂಲಕ ಹಾರೈಸ್ತೇನೆ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ರವಿ ಮೂರು. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಮನೆ ಮಾತಾಗಿರುವಂತಹ Shreeprabha Studio ಹಲವಾರು ಕಾರ್ಯಕ್ರಮಗಳ ಲೈವ್ ಜೊತೆಗೆ ಒಳ್ಳೆಯ ಸಾಮಾಜಿಕ ಕಳಕಳಿಯುಳ್ಳ ಚಾನಲ್ Shreeprabha Studio. ಇದೀಗ Shreeprabha Media ಎನ್ನತಕ್ಕಂಥ ಒಂದು ಚಾನಲನ್ನು ಇವತ್ತಿನಿಂದ ಶುರು ಮಾಡ್ತಾ ಇದ್ದಾರೆ. ಈ ಚಾನಲ್ ಸಾಮಾಜಿಕ ಕಾರ್ಯಗಳನ್ನು, ಒಳ್ಳೆಯ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಮಾಡಲಿ, ಉತ್ತರ ಕನ್ನಡ ಜಿಲ್ಲೆಯ ಜನರ ಸಮಸ್ಯೆಗಳಿಗೆ ದನಿಯಾಗಲಿ, Shreeprabha Media ರಾಜ್ಯಾದ್ಯಂತ ಹೆಸರು ಮಾಡಲಿ ಎಂದು ಈ ಮೂಲಕ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ರಿಗೂ ಪ್ರೀತಿ ನಮಸ್ಕಾರ. ನಾನು ರಾಜೇಶ್ ಧ್ರುವ. ಉತ್ತರ ಕನ್ನಡದ ಜನತೆಗೆ Shreeprabha Studio ಅಂತಂದರೆ ತುಂಬ ಚಿರಪರಿಚಿತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಉತ್ತರ ಕನ್ನಡಿಗನಾಗಿ ನಾನು ಕೂಡ ಈ ಶ್ರೀಪ್ರಭಾ ಒಂದು ಚಾನಲ್ನ ಯೂಟ್ಯೂಬ್ನಲ್ಲಿ ತುಂಬ ನಾನು ಫಾಲೋ ಮಾಡ್ತಾ ಇದ್ದೆ. ಎಷ್ಟೋ ಜನರ ಒಂದು ಸಾಧಕರ ಇಂಟರ್ವ್ಯೂಗಳಾಗಿರ್ಬೋದು, ಇದನ್ನೆಲ್ಲ ನೋಡಿದಾಗ ನನಗೆ ತುಂಬಾ ಖುಷಿ ಆಗ್ತಿತ್ತು. ಈಗ ಶ್ರೀಪ್ರಭಾ ಸ್ಟುಡಿಯೋದವರು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಇವಾಗ Shreeprabha Media ಚಾನಲ್ನ ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇದು ಉತ್ತರ ಕನ್ನಡದ ಜನರಾಗಿ ನಾವು ಇದರ ಒಂದು ಸಪೋರ್ಟಿವ್ ಆಗಿ ನಿಲ್ಲಬೇಕು. ಹಾಗೆ ಇದನ್ನು ಬೆಳೆಸೋ ಕರ್ತವ್ಯ ನಮ್ಮದು. ಇದನ್ನು ಹುರಿದುಂಬಿಸಿ ಬೆಂತಟ್ಟೋ ಒಂದು ಕೆಲಸ ಆಗಲಿ ಅನ್ನೋದು ಉತ್ತರ ಕನ್ನಡಿಗನಾಗಿ ನನ್ನ ಒಂದು ಆಶಯ. ಹಾಗೆ ನೀವು ಆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನಿಂದ Shreeprabha Media ಚಾನಲ್ ನಿಮ್ಮ ಮುಂದೆ ಬರ್ತಾ ಇದೆ. ಉತ್ತರ ಕನ್ನಡದ ದನಿಯಾಗಿ ಇದು ನಿಲ್ಲಿ, ಉತ್ತರ ಕನ್ನಡದ ಹೆಚ್ಚುವರಿ ಕೆಲಸಗಳು ಆಗೋದಕ್ಕೆ ಇದು ಸಹಾಯ ಆಗಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಒಂದು ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಡೀ ತಂಡಕ್ಕೆ ನನ್ನ ಶುಭಾಶಯ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಅಚ್ಯುತರಾವ್. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ತುಂಬಾನೇ ಹೆಸರು ಮಾಡಿರುವಂತಹ Shreeprabha Studio ತಂಡದಿಂದ Shreeprabha Media ಅನ್ನುವಂತಹ ಚಾನೆಲ್ ಇವತ್ತಿಂದ ಶುರುವಾಗ್ತಿದೆ. ಈ ತಂಡಕ್ಕೆ ನೀವು ಆಗಲೇ ತುಂಬಾನೇ ಸಪೋರ್ಟ್ ಮಾಡಿದಿರ. ದಯವಿಟ್ಟು ಇನ್ನು ಮುಂದೆ ಕೂಡ ನಿಮ್ಮ ಸಪೋರ್ಟ್ ಹಾಗೆ ಕಂಟಿನ್ಯೂ ಆಗಲಿ ಅಂತ ಆಶಿಸ್ತಾ ಇಡೀ ತಂಡಕ್ಕೆ ನನ್ನ ಕಡೆಯಿಂದ all the very best and congratulations. ತುಂಬ ಒಳ್ಳೆಯದಾಗಲಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಕುಲ್ ಶರ್ಮಾ ಮಾತಾಡ್ತಾ ಇದ್ದೀನಿ. ಸೊ Shreeprabha Studio ಅವರು Shreeprabha Media ಚಾನೆಲ್ನ ಓಪನ್ ಮಾಡ್ತಿದ್ದಾರೆ. ಸೊ ನಿಮ್ಮೆಲ್ಲರೂ ಪ್ರೋತ್ಸಾಹ ಬೆಂಬಲ ಅವ್ರ ಮೇಲಿರಲಿ. Shreeprabha Media ಟೀಮ್ಗೆ ನನ್ನ ಕಡೆಯಿಂದ ಆಲ್ the very best. ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ಎಲ್ರಿಗೂ ಎಂಟರ್ಟೈನ್ ಮಾಡಿ ಆ್ಯಂಡ್ ಅವೇರ್ನೆಸ್ ಮೂಡಿಸಿ. And all the best to the team, all the best to Shreeprabha Media channel.
ಗೆಳೆಯ ಪ್ರಸನ್ನ ಭಟ್ ಹೆಗ್ಗಾರವರು ಹಿಂದೆ Shreeprabha Studio ಮೂಲಕ ನಮಗೆಲ್ಲ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆದರೆ ನೇರ ಪ್ರಸಾರ ಮಾಡ್ತಾ ನಮ್ಮ ಜನಮನವನ್ನು ಗೆದ್ದಿದ್ದಾರೆ. ಈಗ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ Shreeprabha Media ಅಂತ ಮಾಡ್ತಾ ಇದ್ದಾರೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆ ಒಂದು ಕಡೆ ಕರಾವಳಿ, ಘಟ್ಟ, ಕಣಿವೆ, ಅರೆಮಲೆನಾಡು ಪ್ರಾಂತ್ಯಗಳನ್ನು ಹೊಂದಿದೆ. ವನವಾಸಿಗಳು, ಮೀನುಗಾರರು ಸೇರಿದಂತೆ ವೈವಿಧ್ಯಮಯ ಸಂಸ್ಕೃತಿ, ಕೃಷಿ ಬದುಕನ್ನು ಹೊಂದಿದೆ. ಇಲ್ಲಿ ನಡೆಯುವ ಘಟನೆಗಳಿಗೆ ಅನೇಕ ಆಯಾಮಗಳಿದೆ. ಅವುಗಳನ್ನು ನುಡಿ ಚಿತ್ರಗಳಾಗಿ ನಾವೆಲ್ಲ ನೋಡುವ ಹಾಗೆ ಅವುಗಳನ್ನು ಪ್ರಸ್ತುತಪಡಿಸುವ ಒಂದು ಹೊಸ ಸಾಹಸ ಈ Shreeprabha Media ದ್ದು. ನಮ್ಮ ನೆಲಜಲದ, ಕೃಷಿ ಬದುಕಿನ, ಜನಜೀವನದ ಈ ಎಲ್ಲ ರಂಗಗಳ ಆಗುಹೋಗುಗಳ ಒಂದು ದರ್ಶನವನ್ನು ನಾವಿನ್ನು Shreeprabha Media ಮೂಲಕ ಮಾಡ್ತಾಯಿದ್ದೀವಿ. ರಚನಾತ್ಮಕವಾದಂತಹ ಸುದ್ದಿಗಳ ಮೂಲಕ, ರಚನಾತ್ಮಕವಾದಂತಹ ಕೌತುಕವಾದಂತಹ ನುಡಿಚಿತ್ರಗಳ ಮೂಲಕ ನಮ್ಮನ್ನೆಲ್ಲ ಸೆಳೀತಾ ಇನ್ನೂ ಎತ್ತರಕ್ಕೆ ಈ ಮೀಡಿಯಾ ಟೀಮ್ ಬೆಳೀಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ಈಗಾಗಲೇ ಯಕ್ಷಗಾನ ಚಂಡೆ ವಾದನದಲ್ಲಿ ಪ್ರಸಿದ್ಧಿ ಪಡೆದಿರತಕ್ಕಂಥ ಪ್ರಸನ್ನ ಹೆಗ್ಗಾರವರು ತಮ್ಮ Shreeprabha Studio ಮುಖಾಂತರ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಈಗ ತಮ್ಮದೇ ಆದ Shreeprabha Media ವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. Shreeprabha YouTube ಚಾನೆಲ್ ಮುಖಾಂತರ ನಾಡಿನಲ್ಲಿ ಪ್ರಸಿದ್ಧಿ ಪಡೆಯಲಿ ಎಂದು ಈ ಸಂದರ್ಭದಲ್ಲಿ ಶುಭಾಶಯವನ್ನು ಕೋರ್ತೇನೆ.
ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಮ್ಮ ಆತ್ಮೀಯರಾಗಿರುವ ಪ್ರಸನ್ನ ಹೆಗ್ಗಾರಿಯವರ Shreeprabha Studio ಇದರ ಮೂಲಕ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಷ್ಟು ದಿವಸ ತಾವೆಲ್ಲ ವೀಕ್ಷಿಸಿದ್ದೀರಿ, ಹಾಗೆ ಪ್ರೋತ್ಸಾಹಿಸಿದ್ದೀರಿ. ಹಾಗೆ ಯುಗಾದಿಯ ಶುಭ ಸಂದರ್ಭದಲ್ಲಿ Shreeprabha Media ಎನ್ನುವ ಯೂಟ್ಯೂಬ್ ಚಾನೆಲ್ ತಮ್ಮ ಮುಂದೆ ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಅದನ್ನು ನಮ್ಮ ಉತ್ತರ ಕನ್ನಡಕ್ಕೆ ಒಂದು ಮಾದರಿ ಚಾನೆಲ್ ಆಗಿ ಲೋಕಾರ್ಪಣೆಗೊಳ್ಳಲಿಕ್ಕೆ ತಾವೆಲ್ಲ ಪ್ರೋತ್ಸಾಹಿಸಬೇಕು. ನಮಸ್ಕಾರ.
Shreeprabha Media ಇವತ್ತು ಏನು ಸಾಮಾಜಿಕವಾಗಿ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡೋದಕ್ಕೆ ಅಡಿ ಇಡ್ತಾ ಇದೆ. ಅದು ಇವತ್ತಿನ ಯುಗಾದಿ ಸಂದರ್ಭದಲ್ಲಿ ತನ್ನ ಹೊಸ ಹೆಜ್ಜೆಯನ್ನು ಇಡಬೇಕು. ಉತ್ತರ ಕನ್ನಡ ಬಹು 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 ರೀತಿಯಿಂದ ನಿಗ್ಲೆಕ್ಟ್ ಆಗಿದೆ, ಅವಜ್ಞೆಗೆ ಒಳಗಾಗಿದೆ ಅಂತ ಹೇಳ್ತಾರೆ. ಅಭಿವೃದ್ಧಿ ದೃಷ್ಟಿಯಿಂದ ಇರ್ಬೋದು, ಶೈಕ್ಷಣಿಕ ದೃಷ್ಟಿಯಿಂದ ಇರ್ಬೋದು, ಅಥವಾ ಇನ್ಯಾವುದೇ ಕಾರ್ಯಕ್ರಮಗಳಿಂದ ಇರಬಹುದು. ಆದರೆ ಇಲ್ಲಿಯ ಜನ ಸಾಂಸ್ಕೃತಿಕವಾಗಿ ಬಹಳ ಮುಂದುವರೆದವರು ಅಂತ ಮತ್ತು ಅವರು ಬುದ್ಧಿವಂತರು ಅಂತ ಏನು ಹೇಳಿಸ್ಕೊಂಡಿದ್ದಾರೆ, ಅದನ್ನು ಮೆಚ್ಚುವಂಥ ಕೆಲಸವನ್ನು ಅಥವಾ ಅದನ್ನು ಒಳ್ಳೆಯ ರೀತಿಯಿಂದ ಪ್ರಚಾರಕ್ಕೆ ತರುವಂತಹ ಕೆಲಸವನ್ನು Shreeprabha Media ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತೇನು ತಾವು ಈ ಕ್ಷೇತ್ರದಲ್ಲಿ ಅಡಿ ಇಡ್ತಾ ಇದ್ದೀರಿ, ಅದು ಯಶಪ್ರದ ಆಗಲಿ ಅಂತ ಹೇಳಿ ನಾನು ಶುಭಾಶಯವನ್ನು ಹೇಳ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿಯ ಶುಭಾಶಯಗಳಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ದಿನ ಏನು ನಮ್ಮ ಈ ಒಂದು ಶುಭ ದಿನ, ನಮ್ಮ ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಅಂದರೆ ಹೊಸ ವರ್ಷ. ಈ ಹೊಸ ವರ್ಷದಲ್ಲಿ ನಮ್ಮ ಶ್ರೀಪ್ರಭಾ ಸ್ಟುಡಿಯೋದವರು Shreeprabha Media ಅಂತ ಹೇಳಿ ಪ್ರಾರಂಭಿಸ್ತಿದ್ದಾರೆ. ಈ ಒಂದು ಸ್ಟುಡಿಯೋ ಮುಂದೆ ನಿರಂತರವಾಗಿ ಎಲ್ಲರ ಒಂದು ಮೆಚ್ಚುಗೆಗೆ ಪಾತ್ರ ಪಾತ್ರರಾಗಿ ಅವರು ನಡ್ಕೊಳ್ತಾರೆ, ಅದು ನಡೀತಾ ಬರ್ತದೆ. ಯಾಕಂದರೆ ಇಲ್ಲಿವರೆಗೆ ನಾಲ್ಕು ವರ್ಷದಿಂದ ಅವರೇನು ಪ್ರ Shreeprabha Studio ಅಂತ ಮಾಡಿಕೊಂಡ್ರು, ಅದನ್ನು ಇವತ್ತು ಮೀಡಿಯಾಕ್ಕೆ ಕ ಮೀಡಿಯಾನೂ ನಡೆಸ್ಕೊತ ಬರ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಅವರನ್ನು ಈ ಸಂದರ್ಭದಲ್ಲಿ ಅವರ ಕಾರ್ಯಕ್ಕೆ, ಕೈಂಕರ್ಯಕ್ಕೆ ಹೆಚ್ಚಿನ ಒಂದು ಯಶಸ್ಸನ್ನು ಬಯಸ್ತೀವಿ. ಈಗಾಗಲೇ ಈ ಒಂದು Shreeprabha Studio ಜನರ ಮನೆ ಮಾತಾಗಿದೆ. ನಾವು ಇಲ್ಲಿವರೆಗೆ ನೋಡಿದ ಹಾಗೆ ಸಾಂಸ್ಕೃತಿಕವಾಗಿರಲಿ, ಯಾವುದೇ ಒಂದು ಒಂದು ಫಂಕ್ಷನ್ ನಡೀತು ಅಂತಂದರೆ ಅಲ್ಲಿ ಶ್ರೀಪ್ರಭಾ ಸ್ಟುಡಿಯೋದವರು ಹಾಜರಾಗಿ ತಮ್ಮ ಒಂದು ಆ ಒಂದು ಮೀಡಿಯಾದಲ್ಲಿ ಅಥವಾ ಆ ಒಂದು ಏನೊಂದು ಇದನ್ನು ತೋರಿಸ್ತಾ ಇದ್ದರು ಇಲ್ಲಿವರೆಗೆ, ಅದು ಎಲ್ಲರನ್ನ ತಲುಪಿದೆ. ಸಾಮಾನ್ಯ ಅವರು ಹೇಳಿದಾಗೆ ನಲವತ್ತು ನಲವತ್ತೈದು ಸಾವಿರ ಜನ ಅದನ್ನು ವೀಕ್ಷಣೆಯನ್ನು ಮಾಡಿ ಇಲ್ಲಿವರೆಗೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಅವರಿಗೆ ಏನು ಕೊಡ್ತದೆ ಅಂತಂದರೆ, ಮುಂದೆ ತಾವು ಇದೊಂದು ಮೀಡಿಯಾ ಅಂತ ಮಾಡಿದಾಗ ಜನ ನಿರೀಕ್ಷೆಯಿಂದ ಅದನ್ನು ನೋಡ್ತಾರೆ, ತಮಗೊಂದು ಪ್ರೋತ್ಸಾಹ ಪ್ರೋತ್ಸಾಹಿಸ್ತಾರೆ ಅನ್ನುವಂಥ ಒಂದು ಪ್ರೇರಣೆಯಿಂದ, ಜನರ ಮೇಲೆ ಇಟ್ಟಂಥ ವಿಶ್ವಾಸದಿಂದ ಅವರು ಈ ಒಂದು ಹೊಸ ಒಂದು ವೆಂಚರ್ ಅಂತ ನಮ್ಮಲ್ಲಿ ಹೇಳ್ತೀವಿ, ಅದಕ್ಕೆ ಕೈ ಹಾಕಿದ್ದಾರೆ. ಇನ್ನು ಇದರ ಮುಂದಿನ ಕೈಂಕರ್ಯವನ್ನು ನಾವು ಎಜುಕೇಷನ್ನಿಗೆ ಹಾಗೂ ಸಾಮಾಜಿಕ ಎಲ್ಲ ಕಾರ್ಯಗಳಲ್ಲೂ ನಾವು ಇದನ್ನು ನೋಡ್ಬೋದು. ಯಾಕಂದರೆ ಪ್ರತಿಯೊಂದು ಒಳ್ಳೊಳ್ಳೆ ಕಾರ್ಯಗಳಾದಾಗ ಅದನ್ನು ಶ್ಲಾಘನೆ ಮಾಡೋದು, ತೋರಿಸೋದು ನಮ್ಮಲ್ಲಿ ಭಾಳ ಕಡಿಮೆ. ಇನ್ನು ಯಾವುದ್ಯಾವುದೋ ನಾವು ನೋಡಿ ಅದರಲ್ಲೇ ಖುಷಿ ಪಡ್ತೀವಿ ಅಥವಾ ಇನ್ನೇನೋ ಬೇಸರವನ್ನು ಮಾಡ್ಕೊಳ್ಳುವಂಥ ವಿಷಯಗಳು ನಮ್ಗೆ ಬರ್ತವೆ. ಬಟ್ ಮುಂದಿನ ದಿನಗಳಲ್ಲಿ ಹಾಗಾಗೋದಿಲ್ಲ. ಅದನ್ನು ಅರ್ಥೈಸಿ ಜನರಿಗೆ ಒಂದು ತಿಳಿ ಹೇಳುವಂಥ ಮುಖಾಂತರ ಈ ಒಂದು ಮೀಡಿಯಾ ಇವತ್ತು ಎಲ್ಲ ಮೀಡಿಯಾಗಳು ಹಾಗೆ ಮುಂದೆ ಬಂದಿದ್ದಾವೆ. ಅದರೊಳಗೂ ನಮ್ಮ ಈ ಒಂದು ಶ್ರೀಪ್ರಭಾ ಮೀಡಿಯಾನೂ ಸಹಿತ ಮುಂದಿನ ದಿನಗಳಲ್ಲಿ ನಮ್ಮ ಪ್ರೇಕ್ಷಕರಿಗೆ, I mean ಜನತೆಗೆ ಒಂದು ಒಳ್ಳೆಯ ಸುದ್ದಿಗಳನ್ನು ಕೊಡ್ತಾ, ಮನೋರಂಜನೆಗಳನ್ನು ಕೊಡ್ತಾ ನಡೆಸ್ತಾರೆ ಅಂತ ಹೇಳುವಂಥ ಅಭಿ ಅಭಿಲಾಷೆ ನಮಗೆಲ್ಲರಿಗೂ ಇದೆ. Wish you all the best, all the success.
Shreeprabha ಸ್ಟುಡಿಯೋದಿಂದ ತಾವು ಮೊದಲು ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತಾಯಿದ್ರಿ. ಈಗ ಸಮಾಜದಲ್ಲಿ ಧಾರ್ಮಿಕ, ಕೃಷಿ ಮತ್ತು ರಾಜಕೀಯ ಇದನ್ನೆಲ್ಲ ಪ್ರಸಾರ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀರಿ. ಆ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ, ಮುಂದಿನ ದಿನಗಳಲ್ಲಿ ಸಮಾಜಕ್ಕೂ ಒಳ್ಳೆಯದಾಗಲಿ, ತಮಗೂ ಒಳ್ಳೆಯದಾಗಲಿ ಹೇಳಿ ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ.
ನಮಸ್ಕಾರ. ಇಂದು ಉದ್ಘಾಟನೆಗೊಳ್ಳುತ್ತಿರುವ ಶ್ರೀಪ್ರಭಾ ಸ್ಟು ಮೀಡಿಯಾದಲ್ಲಿ ಮೊದಲೆಲ್ಲ ಅವರು ಕ ಸಾಂಸ್ಕೃತಿಕ ಹಾಗೂ ಧಾರ್ಮಿಕವಾಗಿ ಎಲ್ಲ ಕಾರ್ಯಕ್ರಮವನ್ನು ಪ್ರಚಾರ ಮಾಡ್ತಾಯಿದ್ದರು, ಒಳ್ಳೆಯ ಕೆಲಸ ಮಾಡ್ತಾಯಿದ್ದರು. ಆದರೆ ಇವತ್ತು ಎಲ್ಲ ರಂಗಗಳಲ್ಲೂ ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಈ ಶುಭಾರಂಭಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸಿ, ಮುಂದೆ ಈ ಸಂಸ್ಥೆ ಚೆನ್ನಾಗಿ ಬೆಳೆಯಲಿ ಅಂತ ಶುಭ ಹಾರೈಕೆಗಳು.
ಎಲ್ಲರಿಗೂ ನಮಸ್ಕಾರ. ಎಲ್ಲ ವೀಕ್ಷಕ ಅಭಿಮಾನಿಗಳೇ, ಕಳೆದ ಎರಡು ಮೂರು ವರ್ಷಗಳಿಂದ ಶ್ರೀಪ್ರಭಾ ಸ್ಟುಡಿಯೋ ಸಾಂಸ್ಕೃತಿಕ ಕ್ಷೇತ್ರದಲ್ಲಾಗಲಿ ಇನ್ನಿತರ ಕಾರ್ಯಕ್ರಮಗಳನ್ನು ತಮಗೆ ಲೈವ್ ಕೊಡುವ ಮೂಲಕ ತಮ್ಮ ಮನವನ್ನು ಗೆದ್ದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಆ ಕಾರ್ಯಕ್ರಮದ ಕ್ವಾಲಿಟಿ ಮತ್ತು ನಮ್ಮ ಮೊಬೈಲಲ್ಲಿ ನೋಡುವಂತಹ ಕ್ಲ್ಯಾರಿಟಿ ಎರಡನ್ನೂ ಕೊಟ್ಟಿದೆ ಅಂತ ನಾನು, ನೀವೆಲ್ಲ ನಂಬಿದ್ದೀರಿ ಅಂತ ನಾನು ಅಂದ್ಕೊಳ್ತೀನಿ. ಈ ಒಂದು ಶುಭ ಸಂದರ್ಭದಲ್ಲಿ, ಯುಗಾದಿ ಹಬ್ಬದ ಈ ಶುಭ ಸಂದರ್ಭದಲ್ಲಿ ಶ್ರೀಪ್ರಭಾ ಸ್ಟುಡಿಯೋ ಮತ್ತೊಂದು ಹೆಜ್ಜೆಯನ್ನು ಇಡುವ ಮೂಲಕ ತಮ್ಮ ಮುಂದೆ ಬರ್ತಾ ಇದೆ. ಶ್ರೀಪ್ರಭಾ ಮೀಡಿಯಾವಾಗಿ ಕೂಡ ತಮ್ಮ ಮುಂದೆ ಬರ್ತಾ ಇದೆ. ಸಮಾಜದ ಆಗುಹೋಗುಗಳು, ಅದು ಈಗಿನ ಪ್ರಸ್ತುತ ರಾಜಕೀಯ ವಿಷಯಗಳನ್ನು ತಮ್ಮ ಮುಂದೆ ಅದು ಮೀಡಿಯಾವಾಗಿ ಕೂಡ ಪ್ರಸ್ತುತಗೊಳಿಸಲಿಕ್ಕೆ ಕ ಅಣಿಯಾಗ್ತಾ ಇದೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮವರಿಗಾಗಿ ಅದನ್ನು ತಿಳಿಸಿ, ಅದನ್ನು ಪ್ರೋತ್ಸಾಹಿಸಿ ಮುಂದೆ ನಡೆಯುವಂತೆ ಮಾಡಬೇಕು ಅಂತೇಳಿ ವಿನಂತಿಸ್ಕೊತಾ ಇದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ, ನಾನು ನಿಮ್ಮ ಚೈತ್ರ ಹಳ್ಳಿಕೇರಿ. ಇಂದಿನಿಂದ ಶ್ರೀಪ್ರಭಾ ಸ್ಟುಡಿಯೋ ಅನ್ನುವ ಚಾನೆಲ್ Shreeprabha Media ಆಗಿ ನಿಮ್ಮ ಮುಂದೆ ಬರ್ತಾ ಇದೆ. ಅದನ್ನು ಪ್ರೋತ್ಸಾಹಿಸಿ, ಅದು ಸಮಾಜದಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಲಿ ಹಾಗೂ ನಿಮ್ಮ ಮನಸ್ಸನ್ನು ಗೆಲ್ಲಿ ಅಂತ ನಾನು ಹಾರೈಸ್ತೀನಿ. Thank you.